ಸರ್, ನಿಮ್ಮದು ಇಯರ್ ಎಂಡಿಂಗ್ ಸಿನಿಮಾ ಬರ್ತಿದೆ. ಡಿಸೆಂಬರ್ ಅಂದರೆ ಸ್ಯಾಂಡಲ್ವುಡ್ಗೆ ಒಂದು ಲಕ್ಕಿ ಮಂತ್, ಅದು ಸೂಪರ್ ಹಿಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು lucky ಮಂತ್ ಸರ್ <laughs> ಅದೊಂದು ಇದು.
Thank you, thank you. ಹಂಗೆ ಆಗಲಿ ನಿಮ್ಮ ಬಾಯಾರಿಕೆಯಿಂದ.
ನೆಕ್ಸ್ಟು ನ್ಯೂ ಇಯರ್ ಬರ್ತಾ ಇದೆ ಸರ್. ಎಷ್ಟೇ ವಯಸ್ಸಾಗಲಿ, ನಮ್ಮ ವಯಸ್ಸಾಗದೇ ಇರಲಿ, ಎಕ್ಸ್ಪೀರಿಯನ್ಸ್ ಆಗಲಿ ಆಗದೇ ಇರಲಿ, ನಾವು ಒಂದು ಲೈಫಲ್ಲಿ ರೆಸಲ್ಯೂಷನ್ ಇಟ್ಕೊಂಡಿರ್ತೀವಿ ಸರ್. ನಿಮಗೆ ಆ ಥರ ಏನಾದ್ರು ಇದೆಯಾ ಸರ್ ರೆಸಲ್ಯೂಷನ್ ಏನಾದರೂ ಹೊಸ ವರ್ಷಕ್ಕೆ?
ರೆಸಲ್ಯೂಷನ್ ಬಗ್ಗೆ ಒಂದ್ಸತಿ ಮಾತಾಡೋಣ,
<laughs> ಹೌದಾ ಸರ್?
ಅದು ಬಿಗ್ ಟಾಪಿಕ್ ಅದು ಆ್ಯಕ್ಚುಲಿ.
ಅಲ್ಲ, ಒಂಚೂರು ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ ಸರ್, ಉಪ್ಪಿ ಸರ್ ಫ್ಯಾನ್ಸಿಗೆ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಅದಕ್ಕೆ.
ಏನಂತ, ಏನು ರೆಸಲ್ಯೂಷನ್ ಮಾಡ್ತಾರೆ ಇವರು ಅಂತನಾ?
ಏನಿರುತ್ತೆ ಒಂದು ಕ್ಯೂರಿಯಾಸಿಟಿ ಅಲ್ಲ ಸರ್, ಒಬ್ರು ಸ್ಟಾರ್ಗೆ ಏನಿರ್ಬೋದು, ಯಾವ ಥರ ಅಂತ.
ಇಲ್ಲಪ್ಪ, ನಿಜ ಹೇಳ, ನಾನು ಆ ಥರ ನಾನು ಅನ್ಕೊಳ್ಳೋದಿಲ್ಲ ಆ್ಯಕ್ಚುಲಿ. ಈ ದಿನದಿಂದ ಹಿಂಗೆ ಮಾಡಬೇಕು, ಮಾಡಬಾರ್ದು, ಅದು ತುಂಬ ಸತಿ ಅಂದ್ಕೊಂಡು ಅದು ಆಗಲ್ಲ ಕೆಲವು ಸತಿ. ಅದು ಅದೇ ಹೇಳೋದಲ್ಲ, ಮತ್ತೆ ಎಗೇನ್ ಅದು ಆಗಬೇಕಷ್ಟೇ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಅನ್ಕೋತೀವಿ ಹಿಂಗಿರಬೇಕು ಅಂತ, ಮತ್ತೆ ಅದು ನೀವು ಅಂದ್ಕೊಂಡಷ್ಟು ಅದು ಜಾಸ್ತಿ ಬಂದು ಕಾಡುತ್ತೆ, ನೋಡ ಇರೋ ನೋಡೋಣ ಅಂತ. ಆವಾಗ ಅದ್ರ ಬದಲು ಅನ್ಕೊಳ್ಳದೆ ಹೋಗ್ತಾ ಇರೋದು ಬಿಟ್ರು, ಅದು ಆಗೋ ಟೈಮಲ್ಲಿ ಆಗುತ್ತೆ ಅದು actually.
UI first day first show fans ಜೊತೆ ಫಿಕ್ಸಾ ಸರ್?
ಖಂಡಿತ ನೋಡೋಣ, ಖಂಡಿತ.